Farewell ಅಂತೆ ಫೇರ್ವೆಲ್, ವೈಟ್ ಹಾಕೊಂಡ್ಬಿಡ್ತೀವಿ, ಬೀಳ್ಕೊಡುಗೆ ಕೊಟ್ಬಿಡ್ತೀವಿ ಅಂತ ಬಿಲ್ಡಪ್ ಕೊಟ್ರು. ಮಳೆ ಬಂದೆಲ್ಲ ಹಾಳಾಗೋಯ್ತು. ಹಾ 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 ಹಾ. virat kohli farewell ಎಲ್ಲ ನೀರಲ್ಲಿ ಭಸ್ಮ ಆಗೋಯ್ತು ಹಾ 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 ಅಂತ ಎಷ್ಟೋ ಜನ ಹೇಟರ್ಗಳು ಮಾತಾಡ್ಕೊಂಡಿರೋದನ್ನ ಕೇಳಿಸ್ಕೊಂಡೆ ನಾನು. ಲೋ ಹೇಟರ್ಗಳ ಒಂದ್ ತಿಳ್ಕೊಳ್ರಿ, ನಿನ್ನೆ ಇಡೀ ಪ್ರಕೃತಿ, ಇಡೀ ನೇಚರ್ virat kohliಗೋಸ್ಕರ ವೈಟ್ ಆಗಿತ್ತು ಕಣ್ರೋ. ಆ ದೇವತೆಗಳು ಕೂಡ ಅಳ್ತಾ ಇದ್ರು. ಅಷ್ಟು ಲಾಯಲ್ಟಿ ಮತ್ತೆ ರಾಯಲ್ಟಿ, ನಿಯತ್ ಅನ್ನೋದು ಮನ್ಸಲ್ಲಿದ್ದಾಗ ಆ ಪ್ರಕೃತಿ, ಆ ನೇಚರ್ ಕೂಡ ನಿಮ್ಮನ್ನ ಇಷ್ಟಪಡುತ್ತೆ ಕಣ್ರೋ. ಎಂದಿಗೂ ಇಲ್ಲದೆ ಇರೋ ಮಳೆ ನಿನ್ನೆ ಮಾತ್ರ ಎಲ್ಲೋ ಅಲರ್ಟ್ ಆಗೋ ರೀತಿ ಬಡ್ದಿದೆ ಅಂದ್ರೆ ಆ ದೇವತೆಗಳ ಕಣ್ಣೀರೇ ಅದು ಕಾಣಿಸ್ತಾ ಇದೆ ಕಣ್ರೋ ನಮ್ಗೆ. ಅದರಲ್ಲೂ ನೋಡಿ, ಯಾವುದೇ ಮ್ಯಾಚಲ್ಲೂ ಕಾಣಿಸ್ಕೊಳ್ಳದೆ ಇರುವಂತ ಪಕ್ಷಿಗಳು ನಿನ್ನೆ ಆ ವೈಟ್ ಪಕ್ಷಿಗಳು ಬಂದು ಟ್ರಿಬ್ಯೂಟ್ ಕೊಡ್ತಾ ಇದ್ವು king kohliಗೆ. That is the power of King Kohli ಕಣ್ರೋ. ಇದನ್ನ ನೋಡ್ಕೊಂಡು ಉರ್ಕೊಳ್ಳೋದು ಖಾಯಂ, ಉರ್ಕೊಳ್ಳೋರು ಉರ್ಕೊಳ್ರಿ, ಬರ್ನೋರ್ ಹಾಕೊಳ್ಳೋರು ಹಾಕೊಳ್ರಿ. ಆದ್ರೆ ನಾವು ಮಾತ್ರ ಹೇಳೋದೊಂದೇ, ಯಾವತ್ತಿದ್ರು king is king forever. Jai virat kohli. ಎಲ್ಲ ಫ್ಯಾನ್ಸ್ಗೆ ನನ್ನ ಕಡೆಯಿಂದ ಇನ್ನೊಮ್ಮೆ ಹ್ಯಾಟ್ಸ್ ಆಫ್ ಅಂಡ್ ಜೈ virat kohli, Jai king forever.